Thank mm -hmm. you. ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಇವರಿಂದ ಹಾರುಗೆರೆ ಪಟ್ಟಣದಲ್ಲಿ ಇ ಖಾತಾ ಅಭಿಯಾನಕ್ಕೆ ಚಾಲನೆ ಪಟ್ಟಣದ ಪುರಸಭೆ ಕಾರ್ಯಾಲಯದ ಸಭಾಭವನದಲ್ಲಿ ರಾಜ್ಯ ಸರ್ಕಾರದ ಇ ಖಾತಾ ಅಭಿಯಾನಕ್ಕೆ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಮತ್ತು ಪುರಸಭೆ ಅಧ್ಯಕ್ಷ ವಸಂತ ಲಾಳಿ ಅವರು ಫಲಾನುಭವಿಗಳಿಗೆ ಖಾತಾ ಉತ್ತರ ನೀಡುವ ಮೂಲಕ ಚಾಲನೆ ಕೊಟ್ಟಿದ್ದಾರೆ ಹಾರುರಿ ಪುರಸಭೆ ವ್ಯಾಪ್ತಿಯಲ್ಲಿ ಸಾವಿರಾರು ಅನಧಿಕೃತ ಆಸ್ತಿಗಳು ಇತ್ತು ಆದ್ದರಿಂದ ಈ ಎಲ್ಲಾ ಆಸ್ತಿಗಳು ಈ ಖಾತಾ ವ್ಯಾಪ್ತಿಗೆ ಒಳಪಟ್ಟರೆ ಕೋಟ್ಯಾಂತರ ರೂಪಾಯಿ ಆದಾಯ ಪುರಸಭೆಗೆ ಹರಿದು ಬರಲಿದ್ದು ಆದ್ದರಿಂದ ಎಲ್ಲಾ ಫಲಾನುಭವಿ ಭವಿಗಳು ಪುರಸಭೆಯ ಅಧಿಕಾರಿಗಳನ್ನ ಸಂಪರ್ಕಿಸಿ ಬೇಕಾಗುವ ಎಲ್ಲ ದಾಖಲೆಗಳನ್ನ ಒದಗಿಸಿ ಉತ್ತರ ಪಡೆದುಕೊಳ್ಳಬೇಕು ಅಂತ ಪುರಸಭೆಯ ಮುಖ್ಯಾಧಿಕಾರಿ ಅಭಿಷೇಕ್ ಪಾಂಡೆ ಹೇಳಿದರು ಇನ್ನು ಇದೇ ಸಂದರ್ಭದಲ್ಲಿ ಈ ಕಥಾ ಅಭಿಯಾನದ ಕುರಿತು ಪುರಸಭೆಯ ಉಪಾಧ್ಯಕ್ಷ ಬಸವರಾಜ್ ಅರ್ಕೇರಿ ಮಾತನಾಡಿದರು ಇದೇ ಸಂದರ್ಭದಲ್ಲಿ ಮುಖಂಡರು ಆದ ಅಶೋಕ್ ಅರ್ಕೇರಿ ಪುರಸಭೆ ಸದಸ್ಯರು ಆದ ಆನಂದ ಪಾಟೀಲ್ ಮಾಳು ಹಾಡಕರ್ ರಾಜು ಅರಳಿಕಟ್ಟೆ ಪರಗೌಡ ಉಮಾರಾಣಿ ಜ್ಞಾನೇಶ್ವರ ಧರ್ಮಟ್ಟಿ ನಾಮನಿರ್ದೇಶಿತ ಸದಸ್ಯರು ಆದ ಬುರಾಣ್ಸಾಬ್ ಶೇಖ್ ಸಹದೇವ್ಲಾಳಿ ಗೊಂಡು ಬದ್ನಿಕಾಯಿ ಕಲ್ಲಪ್ಪ ಪಡಿಕೆ ವರಮು ತಮ್ಮದ ಡಿ ಪುರಸಭೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು ಈ ಖಾತಾ ಅಭಿಯಾನದ ಆರೋಗ್ಯ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಸಾರ್ವಜನಿಕರಿಗೆ ವಿಶೇಷವಾದಂತಹ ಅನುಕೂಲ ಆಗಲು ಒಳ್ಳೆಯ ಉದ್ದೇಶದಿಂದ ಅಂದ್ರ ನಮ್ಮ ಊರಿಗೆ ಅಷ್ಟೇ ಅಲ್ಲ ಇಡೀ ಕರ್ನಾಟಕದ ತುಂಬಾ ಭಾಳ ಜನ ಏನ್ ಮಾಡಿರ್ತಾರೆ ಅಂದ್ರ ಎನೇ ಪ್ಲಾಟ್ ಗಳನ್ನ ಖರೀದಿ ಮಾಡಿರುವುದಿಲ್ಲ ಬಹಳ ತುಟ್ಟವನೋ ಉದ್ದೇಶದಿಂದ ಅವ್ರು ಏನ್ ಮಾಡಿರ್ತಾರಂದ್ರ ಗುಂಡೆಗಟ್ಟಲೆ ಖರೀದಿ ಮಾಡಿರ್ತಾರೆ ಕೆಲವೊಬ್ರು ತೋಟಗಳಲ್ಲಿ ಗುಂಟೆ ಒಡೆದು ಮಣಿಗಳನ್ನು ಕಟ್ಕೊಂಡಿರ್ತಾರೆ ಆದ್ರೆ ಪುರಸಭೆಯಲ್ಲಿ ಅದರದ ದಾಖಲಾತಿ ಆಗಿರೋದಿಲ್ಲ ಆ ದಾಖಲಾತಿಯನ್ನು ಪಡ್ಕೋಬೇಕಂತೇಳಿ ಭಾಳ ಜನ ಪ್ರಯತ್ನ ಮಾಡ್ತಿರ್ತಾರೆ ಆದರೂ ಅವ್ರಿಗೆ ಇಲ್ಲಿವರಿಗೆ ಯಾವುದೇ ಥರದ ಅನುಕೂಲಗಳು ಆಗಿಲ್ಲ ಆ ಆ ಅನುಕೂಲಗಳು ಪ್ರತಿಯೊಬ್ಬರಿಗೆ ಸಿಗಲಿ ಪ್ರತಿಯೊಬ್ಬರಿಗೆ ಅನುಕೂಲ ಆಗಲಿ ಪ್ರತಿಯೊಬ್ಬರಿಗೂ ಪುರಸಭೆ ಹಾಗೂ ಪಟ್ಟಣ ಪಂಚಾಯಿತಿ ಗ್ರಾಮ ಪಂಚಾಯತಿಗಳಲ್ಲಿ ಉತಾರಗಳು ಸಿಗಲಿ ಅನ್ನೋ ಉದ್ದೇಶದಿಂದ ಸರ್ಕಾರದವರು ಗೊಂಡಗಟ್ಟಲೆ ಇರ್ತಕ್ಕಂತಹ ಭೂಮಿಗಳನ್ನು ಇಲ್ಲಿ ಪುರಸಭೆಗಳಲ್ಲಿ ಅವನ್ನು ಈ ಖಾತಾ ಮಾಡೋದ್ರ ಮೂಲಕ ತಮಗೆ ಇಲ್ಲಿ ಸ್ಥಳೀಯವಾಗಿ ನಿಮಗೆ ಉತಾರಗಳು ಸಿಗುವಂಥ ವ್ಯವಸ್ಥೆಯನ್ನು ಸರ್ಕಾರ ಪ್ರಾರಂಭಿಸಿದೆ ಅದರ ಸಲುವಾಗಿ ಪ್ರತಿಯೊಬ್ಬರೂ ಈ ಒಂದು ಅಭಿಯಾನದಲ್ಲಿ ಕೈಗೂಡಿಸಿ ಯಾರ್ಯಾರು ಗುಂಟೆಗಟ್ಟಲೆ ಜಮೀನು ಅದಾವು ಆ ಗುಂಟೆಗಟ್ಟಲೆ ಜಮೀನಿದ್ದಲ್ಲಿ ಅನಿ ಅನಧಿಕೃತವಾಗಿ ಮನೆಗಳನ್ನು ಕಟ್ಟಿರ್ತಾರ ಆದರೆ ಅವರ ಅಧಿಕೃತವಾಗಿ ಯಾವುದೇ ತರಹದ ಉದ್ಧಾರಗಳಿರೋದಿಲ್ಲ ಬರೇ ಕೇವಲ ಹೊಲದ ಉದ್ಧಾರಗಳ ಮಾತ್ರ ಸಿಗ್ತಿರ್ತಾವ ಅವರು ಅಂಥವರು ಈ ಪುರಸಭೆಗೆ ಬಂದು ತಮ್ಮ ಉದಾರಗಳನ್ನು ನೀಡಿದ್ದಾದಲ್ಲಿ ಅದರ ಜೊತೆಗೆ ಕೆಲವೊಂದು ದಾಖಲೆಗಳನ್ನು ಕೊಡಬೇಕಂತೇಳಿ ಈ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ ಅದೇ ರೀತಿಯಾಗಿ ತಾವು ಕೊಟ್ಟಿದ್ದಾದಲ್ಲಿ ಈ ಒಂದು ಪುರಸಭೆಯವರು ತಮಗೆ ಅನುಕೂಲ ಮಾಡಿಕೊಡ್ತಾರೆ ಇದರಿಂದ ಪ್ರಯೋಜನಗಳೇನಕ್ಕ ಅಂದ್ರೆ ನೀವು ಬ್ಯಾಂಕ್ ಲೋನನ್ನು ಪಡೆಯಬಹುದು ಅದರ ಜೊತೆಗೆ ಪುರಸಭೆಯಿಂದ ಮನೆಗಳು ಸ್ಯಾಂಕ್ಷನ್ ಆಗ್ತಿರಲಿಲ್ಲ ಈ ಹಿಂದಕ್ಕೆ ಇನ್ನು ಮುಂದೆ ನೀವು ಅದಕ್ಕೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅನುಕೂಲ ಆಕೈತಿ ಆ ಒಂದು ಒಳ್ಳೆಯ ಉದ್ದೇಶದಿಂದ ಇವತ್ತಿನ ದಿನ ನಮ್ಮ ಜನಪ್ರಿಯ ಶಾಸಕರಾದಂಥ ಮಹೇಶನ ದಮ್ಮಣ್ಣವರವರು ಆಗಮಿಸಿ ಈಗ ಕೆಲವೊಬ್ಬರಿಗೆ ಈ ಉದಾರಗಳನ್ನು ಹಸ್ತಾಂತರ ಮಾಡೋದ್ರ ಮೂಲಕ ಇವತ್ತಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ ಶೀಘರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಶುಭ ಮುಂಜಾನೆ ಹೇಳುತ್ತಾ ಮಾನ್ಯ ಘನ ಸರ್ಕಾರದ ಆದೇಶದ ಮೇರೆಗೆ ಇವತ್ತಿನ ದಿವಸ ನಾವು ಈ ಆಸ್ತಿ ಬ ಖಾತ ನೀಡುವ ಒಂದು ಕಾರ್ಯಕ್ರಮವನ್ನು ಮಾನ್ಯ ಶಾಸಕರ ಹಸ್ತದಿಂದ ಚಾಲನೆ ನೀಡಿದ್ದೇವೆ ಬ ಖಾತ ಅಂದರೆ ಆಸ್ತಿ ಮಾಲೀಕತ್ವ ಸಾಬೀತುಪಡಿಸುವ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪೂರ್ವದಲ್ಲಿ ನೋಂದಾಯಿತ ಮಾರಾಟ ಪತ್ರ ದಾನಪತ್ರ ವಿಭಾಗ ಪತ್ರ ಹಕ್ಕು ಖುಲಾಸೆ ಪತ್ರಗಳು ಪ್ರಶಸ್ತ ಚಾಲಿನ ಋಣಭಾರ ಅಂದರೆ ಇ ಸಿ ಚಾಲ್ತಿ ಸಾಲಿನ ತೆರಿಗೆ ರಶೀತಿ ಮಾಲೀಕತ್ವ ಫೋಟೋ ಸ್ವತ್ತಿನ ಫೋಟೋ ಮಾಲೀಕರ ಗುರುತಿನ ಚೀಟಿ ಇಷ್ಟು ದಾಖಲಾತಿಗಳನ್ನು ಪಡೆದು ತಾವು ಪುರಸಭೆಗೆ ಬಂದು ಮನವಿ ಕೊಟ್ಟರೆ ತಮ್ಮ ಬ ಖಾತ ಈ ಆಸ್ತಿಯನ್ನು ನಾವು ನೋಂದಣಿ ಮಾಡಿ ಕೊಡ್ತೇವೆ ಸರ್ ಈಗ ಅದ ಅದಾವೆ ಸರ್ ಈಗ ಸರ್ವೆ ಮಾಡಕ್ಕೆ ನಮ್ಗೆ ನಾವೇನು ಮಾಡಿವು ಸರ್ ಫೀಲ್ಡಿಗೂ ಹೋಗಿದ್ದ ಪೂರ್ವದಲ್ಲೇ ಕೆ ಬಿಲಿಂದ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತಾ ಇದೀವಿ ಅಂದ್ರೆ ಮಿಟ್ರ್ ಇದ್ದಿದ್ದು ಅದೆಲ್ಲ ಈಗ ಸ್ಕ್ರೂಟಿ ಮಾಡ್ತಾ ಇದೀವಿ ಆಮೇಲೆ ಎಕ್ಸ್ಟೆನ್ಷನ್ ತೋಟ್ಪಟ್ಟಿ ಏರಿಯಾ ಈ ಥರ ಎಲ್ಲ ಇದ್ದಾವೆ ಎಷ್ಟಾಗಿದೆ ಅಂತ ಬಾಟಿ ನಮ್ಮ ವಿ ಅವ್ರ ಕಡೆಯಿಂದ ಲಿಸ್ಟ್ ತಗೋತಾ ಇದ್ದೀವಿ ಇನ್ನು ಕ್ರೋಢೀಕರಣ ಮಾಡ್ತಾ ಇದೀವಿ ಎಷ್ಟು ನಮಗೆ ಅ ಖಾತಾ ಬ ಖಾತಾ ಬ ಖಾತಾ ಎಷ್ಟು ಆಗ್ಬೋದು ಅನ್ನೋದು ರೂಢಿಕ ಮಾಡ್ತಾ ಇದ್ವಿ ಆಮೇಲೆ ನಮ್ ಸಿಬ್ಬಂದಿ ಎಲ್ಲಾ ಫೀಲ್ಡಿಗ್ ಹೋಗಿ ಅವ್ರಿಗೆ ಸಂಬಂಧಪಟ್ಟದ ಮನೆ ಮನೆಗೆ ಹೋಗಿ ಪಾಂಪ್ಲೆಟ್ ಆಮೇಲೆ ತಿಳುವಳಿಕೆ ಹೇಳುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿಲ್ವೇ ಆಗ್ತೀನಿ ಯಾವ್ದ್ರಿ ಸರ್ಕಾರದ